Shri Ayyappa Swami Seva Sadana S A S hall, Kempegowda ward number ಒಂದು, ರೈತರ ಸಂತೆ ಹತ್ತಿರ, ಕೆಐಎಎಲ್ ಸರ್ವಿಸ್ ರಸ್ತೆ, ಯಲಹಂಕ ಹಳೆನಗರ, ಬೆಂಗಳೂರು ಉತ್ತರ. ಇಲ್ಲಿ ಈ ಬೃಹದಾಕಾರದ function ಹಾಲ್ ಅನ್ನ ಉದ್ಘಾಟನೆಗೊಳಿಸಲಾಗಿದೆ. ಈ function ಹಾಲ್ನಲ್ಲಿ ಮದುವೆ, ನಿಶ್ಚಿತಾರ್ಥ, ಆರತಕ್ಷತೆ, ನಾಮಕರಣ, ಮೆಹಂದಿ ಶಾಸ್ತ್ರ, ಹಳದಿ ಶಾಸ್ತ್ರ, ಮದುವೆ ವಾರ್ಷಿಕೋತ್ಸವ, ಸೀಮಂತ ಕಾರ್ಯಕ್ರಮ, ಹುಟ್ಟುಹಬ್ಬ ಇನ್ನಿತರ ಸಮಾರಂಭವನ್ನ ನಡೆಸಲು ಬೃಹದಾಕಾರದ ಹಲವಾರು ಸೌಕರ್ಯವುಳ್ಳ function ಹಾಲ್ ಅನ್ನ ಉದ್ಘಾಟನೆಗೊಳಿಸಲಾಗಿದೆ. ಇಲ್ಲಿ function ಹಾಲ್, ಭೋಜನಾಲಯ, ಅಡುಗೆ ಮನೆ, ವಧುವರರ ಕೊಠಡಿ, ವಿಶಾಲವಾದ ವಾಹನ ನಿಲ್ದಾಣ, ಇನ್ನು ಹಲವಾರು ಸೌಲಭ್ಯಗಳನ್ನ ಈ ಕಲ್ಯಾಣ ಮಂಟಪ ಒದಗಿಸ್ತಾ ಇದೆ. ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? ನಿಮ್ಮ ಎಲ್ಲ ಶುಭ ಸಮಾರಂಭಕ್ಕೆ ಸಾಕ್ಷಿಯಾಗಲಿ ಈ ಕಲ್ಯಾಣ ಮಂಟಪ. ಬೇಗ ಬೇಗ ಹೋಗಿ ಬುಕ್ ಮಾಡಿ ನಿಮ್ಮ ಸುಂದರ ದಿನವನ್ನ ನೆನಪಿನಲ್ಲಿರಿಸಿ.